ಪಿ ಡಬ್ಲ್ಯೂ ಡಿಯ ಸಿಬ್ಬಂದಿ ವರ್ಗ ಹಾಗೂ ಇತರೆ ಇಲಾಖೆಯ ಸಿಬ್ಬಂದಿ ವರ್ಗದವರು ಇರುವಂಥ ವಸತಿ ಸಮುಚ್ಚಯ ಆ, ಕುಷ್ಟಗಿ ನಗರದ I B ಹಿಂದುಗಡೆ, ಆ, ಪ್ರವಾಸಿ ನಿರೀಕ್ಷಣಾ ಮಂದಿರದ ಹಿಂದ್ಗಡೆ ಇರ್ತಕ್ಕಂಥ ವಸತಿ ನಿಲಯಗಳ ಸಮುಚ್ಚಯ. ಇಲ್ಲಿ ಇರ್ತಕ್ಕಂಥದ್ದು ನೀರಿನ ವಾಲು, ಆ, ಅದರ ಜೊತೆಗೆ ಸ್ಯಾನಿಟ್ರಿ ಅಂದರೆ ನೈರ್ಮಲ್ಯದ ನೀರು, ಆ, ತ್ಯಾಜ್ಯದ ನೀರು ಆ, ಈ ಮೂಲಕವಾಗಿ ಅಂದರೆ ಏನೋ ಲೀಕೇಜ್ ಇದ್ದು ಅಥವಾ ದುರಸ್ತಿ ಕಾರ್ಯ ಇದ್ದು ಈ ಮೂಲಕ ಹರಿದು ಹೋಗಿ ಆ, ಪಕ್ಕದ ಆ, ಕುಷ್ಟಗಿ ಪುರಸಭೆ, ಆರೋಗ್ಯ ಇಲಾಖೆ, ಆ, ಸಾರ್ವಜನಿಕ ಆಸ್ಪತ್ರೆ ಹಾಗೂ ಪಿ ಡಬ್ಲ್ಯೂ ಡಿ ಈ ಮಧ್ಯದಲ್ಲಿ ಇರ್ತಕ್ಕಂಥ ಈ ಒಂದು ರಸ್ತೆಗೆ, ಸಾರ್ವಜನಿಕರು ಸಂಚರಿಸ್ತಕ್ಕಂಥ ಪ್ರಮುಖ ಸಂಪರ್ಕ ರಸ್ತೆಗೆ ಆ, ಈ ರಸ್ತೆಯ ಮೇಲೆ ಹರಿತಾ ಇತ್ತು. ಇದನ್ನು ಈ ಹಿಂದೆ ಆ, ನಾವು ಪ್ರತಿನಿಧಿಸುವಂಥ ಸಂಘಟನೆ ಮೂಲಕ ಕೂಡ ಒತ್ತಾಯ ಮಾಡಿ ಅಭಿವೃದ್ಧಿಪಡಿಸ್ಬೇಕು ಅಂತ ಹೇಳಿದ್ವಿ. ಆದರೆ ಸಾರ್ವಜನಿಕರು ಆ, ಮಲಮೂತ್ರ ವಿಸರ್ಜನೆ ಮಾಡೋದು, ಜೊತೆಗೆ ಈ ರೀತಿ ಆ, ಕಸ ಹಾ ಕಸವನ್ನು ಹಾಕೋದು, ಆ, ಅಂಗಡಿ ಮುಂಗಟ್ಟುಗಳಿಂದ ತಂದಂಥ ತ್ಯಾಜ್ಯವನ್ನು ಇಲ್ಲಿ ಬಿಸಾಡೋದು, ಅದೇ ರೀತಿ ಈ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಕೆಲವು ಆ, ವೈದ್ಯಕೀಯ ತ್ಯಾಜ್ಯಗಳನ್ನು ತಂದು ಈ ಕಾಲುವೆಯಲ್ಲಿ ಬಿಸಾಡೋದು, ಮತ್ತು ಊಟ ಮಾಡಿದ ತಟ್ಟೆಗಳನ್ನು, ಇನ್ನಿತರೆ ಪ್ಲಾಸ್ಟಿಕ್ ಯುಕ್ತ ಮುಸುರೆ ಪದಾರ್ಥಗಳನ್ನು ಈ ರೀತಿ ಹಾಕಿರೋದ್ರಿಂದ ಇಲ್ಲಿ ಈ ರೀತಿ ಪ್ಲಾಸ್ಟಿಕ್ ಹಾಗೂ ಆ, ಪಕ್ಕ ಅಕ್ಕಪಕ್ಕದ ವಸತಿ ಆ, ಸಮುಚ್ಚಯಗಳ ಜೊತೆಗೆ ಸಾರ್ವಜನಿಕ ಆಸ್ಪತ್ರೆಯ ತ್ಯಾಜ್ಯ ಬಿದ್ದು ಯಾವ ರೀತಿ ಡ್ರೇನು ಅಂದರೆ ಕಾಲುವೆ, ಚರಂಡಿ ಕಾಲುವೆ ಯಾವ ಯಾವ ರೀತಿ ತುಂಬಿದೆ ಅನ್ನೋದನ್ನು ನೋಡ್ಬೋದು. ಇದರಿಂದ ಎಷ್ಟು ತೊಂದರೆ ಉಂಟಾಗ್ತದೆ ಇಲ್ಲಿ ಆ ಸಂಚರಿಸ್ತಕ್ಕಂಥ ಆ, ಸಾರ್ವಜನಿಕರಿಗೆ, ಆಮೇಲೆ ಈ ಪಕ್ಕದ ಆ, ಆರೋಗ್ಯ ಇಲಾಖೆಯ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ, ಆ, ಅದೇ ರೀತಿ ಇಲ್ಲಿರ್ತಕ್ಕಂಥ ನಿ- ಸುತ್ತಮುತ್ತಲ ನಿವಾಸಿಗಳಿಗೆ ಯಾವ ರೀತಿ ತೊಂದರೆ ಆಗ್ತದೆ ಅನ್ನೋದನ್ನು ನಾವೆಲ್ಲ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಈ ರೀತಿ ವಾತಾವರಣ ಆಗಿರೋದು ಆ, ಇಲ್ಲಿ ಸಂಚರಿಸ್ತಕ್ಕಂಥ ಆ, ಏನು ಆ, ರೋಗಿಗಳ ಹಿಂದೆ ಬಂದಂಥ ಆರೈಕೆದಾರರಿಗೆ ಆಗಲಿ, ಇಲ್ಲಿ ಮಹಿಳೆಯರಿಗೆ, ವೃದ್ಧರಿಗೆ, ಆ, ಮಕ್ಕಳಿಗೆ ಆಗಲಿ ಭಾಳ ತೊಂದರೆ ಆಗ್ತದೆ. ಆ, ನೋಡಿ, ಮದ್ಯದ ಬಾಟ್ಲಿಗಳು, ಕೋಲ್ಡ್ ಡ್ರಿಂಕ್ಸ್ ಬಾಟ್ಲಿಗಳು, ಆ, ಊಟದ ತಟ್ಟೆಗಳು, ಕುಡಿಯೋ ನೀರಿನ ಪ್ಲಾಸ್ಟಿಕ್ ಶೀಶೆಗಳು ಯಾವ ರೀತಿ ಬಿದ್ದಿವೆ, ಇದನ್ನೆಲ್ಲ ಮಾಡಿದ್ದಾರೆ. ಆ, ಇಲ್ಲಿ ನೋಡ್ತೀವಿ, ಮಕ್ಕಳನ್ನ ಕರ್ಕೊಂಡು, ಚಿಕ್ಕ ಮಕ್ಕಳನ್ನ, ಪಾಪುಗಳನ್ನ ಕರ್ಕೊಂಡು ಆ, ಮಹಿಳೆಯರು ಮೂಗು ಮುಚ್ಕೊಂಡು ಈ ಸ ರಸ್ತೆ ಗುಂಟ ಅಡ್ಡಾಡುವಂಥ ಪರಿಸ್ಥಿತಿ ಆ, ಉಂಟು ಉಂಟಾಗಿದೆ.